ನಮಸ್ತೆ friends, welcome back to my channel. ಈಗ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಒಂದು ದೊಡ್ಡ ಬದಲಾವಣೆ ಇದೆ, ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ baraparihara ಹಣದ ಬಗ್ಗೆ ಒಂದು ಗುಡ್ ನ್ಯೂಸ್ ಇದೆ ರೈತರಿಗೆ, ಅದರ ಬಗ್ಗೆ ಕೂಡ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ ರೇಷನ್ ಕಾರ್ಡು, ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ gruhalakshmi yojane ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದೇ ರೀತಿ ಸಾಕಷ್ಟು ಉಪಯುಕ್ತ ಮಾಹಿತಿಗಾಗಿ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆ ಈಗ ಆಲ್ರೆಡಿ ಶುರುವಾಗಿ, ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದು ಶುರುವಾಗಿ ಒಂದು ವರ್ಷ ಆಯಿತು, ಓಕೆನಾ? ಒಂದು ವರ್ಷ ಆಯಿತು ಅಂದರೆ ಈಗ ಮೊದಲು ಸರ್ಕಾರ ಹೇಳಿರುವಂಥದ್ದು ಅನ್ನಭಾಗ್ಯ ಯೋಜನೆಯಡಿ ನಾವು 10 kg ಅಕ್ಕಿಯನ್ನೇ ಕೊಡ್ತೀವಿ ಅಂತ, ಬಿಫೋರ್ ಎಲೆಕ್ಷನ್ನು 10 kg ಅಕ್ಕಿಯನ್ನು ಕೊಡ್ತೀವಿ ಅಂತ ಏನು ಅನೌನ್ಸ್ ಮಾಡಿದರು. ಬಟ್ 34 ರೂಪಾಯಿ kg ಕೊಟ್ಟು ಅಕ್ಕಿಯನ್ನು ಕೊಂಡ್ಕೊಳ್ಳಿಕ್ಕೆ ಹೋದರೂ ಕೇಂದ್ರ ಸರ್ಕಾರದಿಂದನೂ ಸಾಧ್ಯವಾಗಲಿಲ್ಲ. ಬೇರೆ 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 ರಾಜ್ಯಗಳಲ್ಲಿ ಹೋದರೂ ಕೂಡ ದಾಸ್ತಾನು ಮಾಡಲಿಕ್ಕೆ, ಕೊಂಡ್ಕೊಂಡು ಅಷ್ಟು ಅಕ್ಕಿಯನ್ನು ಪೂರೈಕೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಓಕೆನಾ? 5 kg ಅಕ್ಕಿಯನ್ನು ಕೊಟ್ಟು 5 kgಗೆ ಪ್ರತಿ kgಗೆ 34 ರೂಪಾಯಿ ಅಂತೆ DBT ಮೂಲಕ ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತಾ ಹೋದರು, ಓಕೆನಾ? ಬಟ್ ಮೊದಲು ಮೊದಲು ಕರೆಕ್ಟಾಗಿ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗ್ತಾಯಿತ್ತು. ಸುಮಾರು ಜನವರಿವರೆಗೂ ಕೂಡ ಜಮಾ ಆಗ್ತಾ ಬರ್ತಾಯಿತ್ತು. ಕೆಲವೊಬ್ಬೊಬ್ಬರು ಸರಿ ಮಾಡಿಸ್ಕೊಂಡಿರಲಿಲ್ಲ DBTಯನ್ನು, NPCI ಮ್ಯಾಪಿನ್ ಮಾಡಿಸ್ಕೊಂಡಿರಲಿಲ್ಲ. ಮಾಡಿಸ್ಕೊಂಡ ಮೇಲೆ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗೋಕ್ಕೆ ಶುರುವಾಗಿತ್ತು. ಬಟ್ ಆದರೆ ಈಗ ಏನಾಗಿದೆ ಅಂದರೆ ಅನ್ನಭಾಗ್ಯ ಯೋಜನೆ ಹಣ ಒಂದು ತಿಂಗಳು ಜನವರಿ ಟೈಮಲ್ಲಿ ಒಂದೂವರೆ ತಿಂಗಳಾದರೂ ಡಿಲೇ ಆಗ್ತಾಯಿತ್ತು. ಏಪ್ರಿಲ್ ತಿಂಗಳ ಹಣ ಇನ್ನೂ ಕೂಡ ಮೇ 3ನೇ ವಾರ ಬಂದರೂ ಕೂಡ ಇನ್ನೂ ಕೂಡ ಈ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿಲ್ಲ. ಕೆಲವೊಂದೊಂದು ಫಲಾನುಭವಿಗಳಿಗೆ ಇನ್ನೂ ಮಾರ್ಚ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿಲ್ಲ, ಓಕೆನಾ? ಈ ರೀತಿ ಆದರೆ ಫಲಾನುಭವಿಗಳಿಗೆ ಅನ್ನಭಾಗ್ಯ ಯೋಜನೆ ಹಣ DBT ಹಣ ಜಮಾ ಆಗ್ತಾ ಇಲ್ಲ, ಡಿಲೇ ಆಗ್ತಾ ಇದೆ. gruhalakshmi ಹಣ ಜಮಾ ಆದಂಗೆ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗ್ತಾ ಇಲ್ಲ. ಇದರಲ್ಲಿ ಬದಲಾವಣೆ ಏನಪ್ಪ ಅಂದರೆ ನಿಮಗೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣದವರೆಗೂ ಕೂಡ ಜಮಾ ಮಾಡ್ತಾರಂತೆ. ಮುಂದಿನ ದಿನಗಳಲ್ಲಿ ನಾವು ಅನ್ನಭಾಗ್ಯ ಯೋಜನೆಯ ಹಣದ ಬದಲು ನಾವೇನು ಈಗ DBT ಮುಖಾಂತರ ಹಣ ಜಮಾ ಮಾಡ್ತೀವಲ್ಲ, 10 kg ಅಕ್ಕಿಯನ್ನೇ ಫಲಾನುಭವಿಗಳಿಗೆ BPL card ಇರೋರಿಗೆ 10 kg ಅಕ್ಕಿಯನ್ನೇ ನಾವು ಕೊಡ್ತೀವಿ ಪ್ರತಿ ತಿಂಗಳು, DBT ಮುಖಾಂತರ ಹಣವನ್ನು ನಿಲ್ಲಿಸ್ತೀವಿ ಅಂಥೇಳಿ ರಾಜ್ಯ ಸರ್ಕಾರದಿಂದ ಒಂದು ಹೊಸ ಅಪ್ಡೇಟ್ ಬಂದಿರುವಂಥದ್ದು. ಈಗ ನಿಮಗೆ ಈ ಏಪ್ರಿಲ್ ಹಣ ಮತ್ತು ಮೇ ತಿಂಗಳ ಹಣ ಜಮಾ ಮಾಡ್ತಾರೆ. ಅಲ್ಲಿವರೆಗೂ ಈಗ ಯಾರಿಗಾರ ಮಾರ್ಚಿಂದ ಬಂದಿಲ್ಲ, ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದ್ದರೂ ಕೂಡ ಬಂದಿಲ್ಲ ಅಂದರೆ ನಿಮಗೂ ಕೂಡ ವರಿ ಮಾಡೋಂಥ ಅವಶ್ಯಕತೆ ಇಲ್ಲ, ಜಮಾ ಮಾಡ್ತಾರೆ. ಬಟ್ ನನಗೆ ಅನ್ಸೋ ಪ್ರಕಾರ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದರೆ ಅಕ್ಕಿ ಕೊಡೋದೇ ಉತ್ತಮ ಅನಿಸುತ್ತೆ. ಯಾಕೆಂದರೆ ಕೆಲವೊಬ್ಬೊಬ್ಬರಿಗೆ ಅನ್ನಭಾಗ್ಯ ಯೋಜನೆ ಒಂದು ಕಂತಿನ ಹಣ ಬಂದಿಲ್ಲ, ಅಂಥವ್ರಿಗೆ 5-5 kg ಅಕ್ಕಿನೂ ಮಿಸ್ ಆಯಿತಾ, ಅನ್ನಭಾಗ್ಯ ಯೋಜನೆ ಹಣ ಕೂಡ ಬಂದಿಲ್ವಾ? ಹಾಗಾಗಿ ಅಕ್ಕಿ ಆಗಿದ್ದರೆ ಅವರಿಗೆ ಅಕ್ಕಿ ಆದರೂ 5-5 kg ಸಿಗ್ತಾಯಿತ್ತು. 5-5 kg ಅಕ್ಕಿ ಕೊಡುವಂಥದ್ದು, 10 kg ಅಕ್ಕಿ ಕೊಡುವಂಥದ್ದು, ಒಟ್ಟು ಸೇರಿಸಿ 10 kg ಅಕ್ಕಿ ಕೊಡುವಂಥದ್ದು ಎಲ್ಲರಿಗೂ ಇದು ಅನುಕೂಲ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ರೀಚ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ 10 kg ಅಕ್ಕಿ ಸಿಕ್ಬಿಡುತ್ತೆ. ಬಟ್ 5 kg ಅಕ್ಕಿ ಬದಲು ಹಣ ಇದೆಯಲ್ಲ, ಇದು ಪ್ರತಿಯೊಬ್ಬರಿಗೂ ರೀಚ್ ಮಾಡೋದು ಕಷ್ಟ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಅಕ್ಕಿ ಕೊಟ್ಟರೆ ಉತ್ತಮ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ? ಈಗ ಬರಪರಿಹಾರದ ಹಣದ ಬಗ್ಗೆ ಮಾತಾಡಬೇಕು ಅಂದರೆ, ಈಗ ಬರಪರಿಹಾರದ ಹಣ ಈಗ ಆಲ್ರೆಡಿ ಕೆಲವೊಂದೊಂದು ಅಧಿಕಾರಿಗಳ ತಪ್ಪುಗಳಿಂದ ಕೂಡ ರೈತರಿಗೆ ಹಣ ರೀಚ್ ಆಗಿಲ್ಲ, ಜನರಿಗಿನ್ನೂ ಬಂದಿಲ್ಲ. ಹಾಗಾಗಿ ಆದಷ್ಟು ಬೇಗ ಇನ್ನೊಂದು ವಾರದಲ್ಲಿ ಬರಪರಿಹಾರದ ಹಣವನ್ನು ರೈತರ ಖಾತೆಗೆ ಜಮಾ ಮಾಡುವಂಥ ಕೆಲಸ ಆಗಬೇಕು ಅಂಥೇಳಿ CM Siddaramaiah ಅವರೇ ಖಡಕ್ ಎಚ್ಚರಿಕೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಬರೀ ಬರಪರಿಹಾರದ ಹಣ ಒಂದೇ ಅಲ್ಲ, ರೈತರಿಗೆ ಆಲ್ರೆಡಿ ಮುಂಗಾರು ಶುರುವಾಗಿದೆ, ಬಿತ್ತನೆ ಬೀಜವನ್ನು ಬಿತ್ತುತ್ತಾ ಇದ್ದಾರೆ. ಅವರಿಗೆ ಬೇಕಾಗಿರ್ತಕ್ಕಂಥ ಬಿತ್ತನೆ ಬೀಜ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ಬೆಳೆ ಸಾಲಗಳಾಗಿರ್ಬೋದು, ಇವೆಲ್ಲವೂ ಕೂಡ ಅವರಿಗೆ ಈಸಿಯಾಗಿ ಸಿಗುವಂತೆ ಮಾಡಬೇಕು. ಆದಷ್ಟು ರೈತರಿಗೆ ಓಡಾಡುವಂತೆ ಆಗಬಾರ್ದು ಅಂಥೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದೊಂದು ರೈತರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಎಷ್ಟರ ಮಟ್ಟಿಗೆ ಇದು ಸಮರ್ಪಕವಾಗಿ ಈಡೇರುತ್ತೆ ಅಂತ ನೋಡಬೇಕು, ಕಾದು ನೋಡಬೇಕು, ಓಕೆನಾ? ಬರೀ ಇನ್ನೊಂದು ವಾರ ವೆಯ್ಟ್ ಮಾಡಿ ನೋಡೋಣ. ಯಾರ್ಯಾರಿಗೆಲ್ಲ ಒಂದನೇ ಕಂತು ಬಂದಿದ್ದರೂ ಸಹ ಅನ್ನಭಾಗ್ಯ ಹಣ, ಸಾರಿ, ಬರಪರಿಹಾರದ ಹಣ ಬಂದಿಲ್ಲ. ಒಂದನೇ ಕಂತು 2000 ರೂಪಾಯಿ ಜನವರಿಲಿ ಬಂದಿದ್ದರೂ ಸಹ ಈಗ ಬರಪರಿಹಾರದ ಹಣ ಎರಡನೇ ಕಂತು ಬಂದಿಲ್ಲ. ಮತ್ತು ಅಪ್ರೂವ್ಡ್ ಸ್ಟೇಟಸ್ ಅಪ್ರೂವ್ಡ್ ಅಂತಿದ್ದರೂ ಕೂಡ ಹಣ ಬಂದಿಲ್ಲ. ಕೆಲವೊಬ್ಬರು ಸ್ಟೇಟಸ್ಸೇ ತೋರಿಸ್ತಾ ಇಲ್ಲ. ಈ ರೀತಿಯಾಗಿ ಸಾಕಷ್ಟು ಅವ್ಯವಸ್ಥೆಗಳಾಗಿದೆ. ಇದನ್ನೆಲ್ಲ ಸರಿಪಡಿಸಿ ರಾಜ್ಯ ಸರ್ಕಾರ ಆದಷ್ಟು ಬೇಗ ನಮ್ಮ ರೈತರಿಗೆ ಬರಪರಿಹಾರದ ಹಣವನ್ನು ಬಿಡುಗಡೆ ಮಾಡಲಿ. ಇವ್ರು ಕೊಡೋ ಅಂತ 5,000 10,000 ಯಾವ ಮೂಲೆಗೂ ಆಗಲ್ಲ. ರೈತರಿಗೆ ನಷ್ಟ ನೋಡಿದ ಲಕ್ಷಾಂತರ ರೂಪಾಯಿ ಆಗಿರುತ್ತೆ, ಓಕೆನಾ? ಇದು ನಿಮ್ಗೇನು ಅನಿಸುತ್ತೆ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಓಕೆನಾ? ಇನ್ನು ಹೊಸದಾಗಿ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಹಾಕೋರ ಬಗ್ಗೆ ಒಂದು ಅಪ್ಡೇಟನ್ನು ಕೊಡಬೇಕು ಅಂದರೆ, ಈ ಒಂದು ಗಡಿಬಿಡಿಯಲ್ಲಿ ಹರಿಯಲ್ಲಿ ಅರ್ಜಿ ಹಾಕಕ್ಕೆ ಹೋಗಬೇಡಿ, ಓಕೆನಾ? ಅಂಥ ಅವಶ್ಯಕತೆ ಬಿದ್ದಿದ್ದರೆ ಈಗ ಸದ್ಯಕ್ಕೆ ಏನು 1 ಗಂಟೆ 12 ಗಂಟೆಯಿಂದ 2 ಗಂಟೆ, 10 ಗಂಟೆಯಿಂದ 12 ಗಂಟೆ ಏನು ಈಗ ಅವಕಾಶಗಳನ್ನು ಕೊಡ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ಸಾಕಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ, ಸರ್ ನಮಗೆ ರೇಷನ್ ಕಾರ್ಡಿಗೆ ಅರ್ಜಿ ಬಿಟ್ಟಿದ್ದಾರಾ, ಹಾಕ್ಬೋದಾ ಅಂತ. ನಾನು ಅದಕ್ಕೆ ಇಲ್ಲ ಬಿಟ್ಟಿಲ್ಲ, ನೀವು ವೆಯ್ಟ್ ಮಾಡಿ ಜೂನ್ ನಂತರವೇ ಹಾಕಿ ಅಂತ. ಈಗ ಆಕಸ್ಮಿಕವಾಗಿ ನಿಮಗೆ ರೇಷನ್ ಕಾರ್ಡಿಗೆ ಅರ್ಜಿ ಹಾಕೋಕ್ಕೆ ಅವಕಾಶ ಸಿಕ್ಕರೂ ಸಹ ನಿಮಗೆ ಮೆಡಿಕಲ್ ಎಮರ್ಜೆನ್ಸಿಗೆ ಅಂತ ಮಾತ್ರ ಅವಕಾಶವನ್ನು ಕೊಡ್ತಾ ಇದ್ದಾರೆ. ನಿಮಗೆ gruhalakshmi ಅನ್ನಭಾಗ್ಯ ಯೋಜನೆ ಯಾವ ಸೌಲಭ್ಯವೂ ಕೂಡ ಈ ಒಂದು ರೇಷನ್ ಕಾರ್ಡ್ನಲ್ಲಿ ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪ ದಿನಗಳ ಕಾಲ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಜೂನ್ ನಂತರದಲ್ಲಿ ಏನು ಜೂನ್ ತಿಂಗಳಲ್ಲಿ full fledged ration card BPL APL ಕಾರ್ಡಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ. ಅದರಲ್ಲಿ ನಿಮಗೆ ಎಲ್ಲ ಸೌಲಭ್ಯವೂ ಕೂಡ ಇರುತ್ತೆ. ನೀವು ಗೃಹಲಕ್ಷ್ಮಿಗೂ ಅರ್ಜಿ ಹಾಕ್ಬೋದು, ಅನ್ನಭಾಗ್ಯ ಕೂಡ ಅರ್ಜಿ ಹಾಕ್ಬೋದು. APL card ಇದ್ದರೂ ಸಹ ನೀವು APL card ಮಾಡಿಸಿದ್ರೂ ಸಹ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ ಜೂನ್ ತಿಂಗಳಲ್ಲಿ, ಓಕೆನಾ? ಹಾಗಾಗಿ ಈಗ ಇದು ಹೊಸ ರೇಷನ್ ಕಾರ್ಡ್ ಬಗ್ಗೆ ಆಯಿತು. ಈಗ gruhalakshmi yojane ಬಗ್ಗೆ ಒಂದು ಹೊಸ ಅಪ್ಡೇಟ್ ಇದೆ. ಏನು ಅಂತ ನೀವು ನೋಡೋದಾದ್ರೆ ನೀವು ಸ್ಕ್ರೀನಲ್ಲಿ ಗಮನಿಸ್ತಾ ಇರ್ಬೋದು. ಈಗ gruhalakshmi yojane ಹಣ ನಮಗೆ 9ನೇ ಕಂತು ಬಂದಿಲ್ಲ, 10ನೇ ಕಂತು ಬಂದಿಲ್ಲ, ಒಂದು ಕಂತು ಕೂಡ ಇನ್ನೂ ಬಂದಿಲ್ಲ ಅನ್ನೋರಿಗೆ ಒಂದು ಹೊಸ ಅಪ್ಡೇಟ್ ಇದೆ. ನಮ್ಮ ವೀಕ್ಷಕರು ನಿನ್ನೆ ಸಂಜೆ ಒಂದು ಕಮೆಂಟನ್ನು ಮಾಡಿದ್ದಾರೆ, ಸರ್ ನಮಗೆ 20,000 ರೂಪಾಯಿ ಒಟ್ಟಿಗೆ ಜಮಾ ಆಗಿದೆ ಅಂಥೇಳಿ ಕಮೆಂಟ್ ಮಾಡಿದರು. ಯಾರೋ ಸುಮ್ಮನೆ ಜೋಕ್ ಮಾಡ್ತಾ ಇರ್ಬೋದು, 20,000 ರೂಪಾಯಿ ಹೆಂಗೆ ಒಟ್ಟಿಗೆ ಜಮಾ ಮಾಡ್ತಾರೆ, ಏನೋ ಒಂದು 10,000 ಜಮಾ ಆಗಿ ಮತ್ತೊಂದು 2-2 ಸಾವಿರ ಜಮಾ ಆಗ್ತಾ ಹೋಗುತ್ತೆ, 20,000 ರೂಪಾಯಿ ಒಟ್ಟಿಗೆ ಜಮಾ ಮಾಡೋಕ್ಕೆ ಸಾಧ್ಯನಾ ಅಂಥೇಳಿ ನನಗೆ ಒಂದು ಸ್ವಲ್ಪ ಡೌಟ್ ಆಯಿತು. ನೀವು ಹೇಳ್ತಾ ಇರೋದು ನಿಜನಾ ಅಂತ ಕೇಳಿದೆ. ಸರ್ ನೀವು WhatsApp ಬೇಕಾದ್ರೆ ಕಳಿಸಿ, ಸ್ಕ್ರೀನ್ಶಾಟನ್ನು ಬೇಕಾದ್ರೆ ಕಳಿಸ್ತೀನಿ ಅಂತಂದರು. WhatsApp ನಂಬರ್ ಕಳಿಸಿ, ಸ್ಕ್ರೀನ್ಶಾಟೆಲ್ಲ ಕಳಿಸ್ತೀನಿ ಅಂದರು. ಆ ರೇಂಜಿಗೆ ಕಾನ್ಫಿಡೆಂಟಾಗಿದ್ದಾರೆ. ಖಂಡಿತವಾಗ್ಲೂ ಕೂಡ ಸುಳ್ಳು ಯಾರೂ ಹೇಳಲ್ಲ, ದುಡ್ಡು ಬಂದಿರೋದನ್ನ ಸುಳ್ಳು ಹೇಳಲ್ಲ. ಬಂದಿಲ್ಲ ಅಂದರೆ ಬಂದಿದೆ ಅಂತ ಹೇಳ್ತಾರೆ, ಸಾರಿ, ಬಂದಿಲ್ಲ ಅಂದರೆ ಬಂದಿಲ್ಲ ಅಂತ ಹೇಳ್ತಾರೆ, ಬಂದಿದೆ ಅಂದರೆ ಬಂದಿದೆ ಅಂತ ಖಂಡಿತವಾಗ್ಲೂ ಕೂಡ ಹೇಳ್ತಾರೆ. ಇದುವರೆಗೂ ಕೂಡ ಒಂದು ಕಂತು ಬಂದಿಲ್ಲ ಅಂದವರಿಗೆ ಒಟ್ಟಿಗೆ 20,000 ರೂಪಾಯಿ ಕೂಡ ಜಮಾ ಮಾಡ್ತಾ ಇದ್ದಾರೆ. ಅಂದರೆ ಆಫ್ಟರ್ ಎಲೆಕ್ಷನ್ ಹಣ ಬರೋದೇ ಡೌಟು, ಇದು ಲೋಕಸಭಾ ಚುನಾವಣೆ ಆದಮೇಲೆ ಹಣನೇ ಬರಲ್ಲ ಅಂಥೇಳಿ ಏನು ವಿರೋಧ ಪಕ್ಷದವ್ರು ಹೇಳ್ತಾಯಿದ್ರು, ಈಗಲೂ ಕೂಡ ಬಾಕಿ ಕಂತುಗಳನ್ನು ಜಮಾ ಮಾಡ್ತಾ ಇದ್ದಾರೆ ಗೈಸ್. ಹಾಗಾಗಿ ನೀವು ಕೂಡ ಯಾರ್ಯಾರು ಎಲ್ಲವೂ ಸರಿಪಡಿಸ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀರ. ನಾನು ಸುಮ್ಮನೆ ನಿಮಗೆ ನೀವೇನೋ ಒಂದು KYC requirement ಇರುತ್ತೆ, ನೀವು ಮಾಡ್ಕೊಂಡೇ ಇರಲ್ಲ, ನೀವು ಆಧಾರ್ ಸೀಡಿಂಗೇ ಇನ್ನೂ ಮಾಡಿಸ್ಕೊಂಡಿಲ್ಲ, ನೀವಿನ್ನೂ ಯಾವುದೋ ಒಂದು ಬ್ಯಾಂಕ್ ಇನ್ಯಾಕ್ಟಿವ್ ಇದೆ ಆ್ಯಕ್ಟಿವೇ ಮಾಡಿಸ್ಕೊಂಡಿಲ್ಲ, ನಿಮಗೆ ಬಂದೇ ಬರುತ್ತೆ ವೆಯ್ಟ್ ಮಾಡಿ, ಬಂದೇ ಬರುತ್ತೆ ವೆಯ್ಟ್ ಮಾಡಿ ಅಂದರೆ ಅದು ಮೂರ್ಖತನದ ಪರಮಾವಧಿ ಆಗುತ್ತೆ. ಹಾಗಲ್ಲ, ಎಲ್ಲವನ್ನ ಸರಿಪಡಿಸ್ಕೊಂಡು ನಾವು ಏನೇನು ಮಾಡಬೇಕು ಅಂತ ನಿಮಗೆ ನೂರಾರು ಬಾರಿ ಹೇಳ್ಬಿಟ್ಟಿದ್ದೀವಿ. gruhalakshmi ಹಣ ಬರಬೇಕು ಅಂದರೆ ಈ ಕೆಲಸ ಮಾಡಬೇಕು ಅಂತ ಹೇಳಿ ಸಾಕಷ್ಟು ವೀಡಿಯೋಗಳನ್ನು ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ಔಟ್ ಮಾಡಿ. ಇವೆಲ್ಲವನ್ನ ಸರಿಪಡಿಸ್ಕೊಂಡು ಯಾರ್ಯಾರು ವೆಯ್ಟ್ ಮಾಡ್ತಾಯಿದ್ದೀರಾ, ನಿಮಗೆ ಖಂಡಿತವಾಗ್ಲೂ ಇದೊಂದು ಆಶಾದಾಯಕ ಆಗುತ್ತೆ, ಆತ್ಮವಿಶ್ವಾಸ ಕೊಡುತ್ತೆ, ಖಂಡಿತವಾಗ್ಲೂ ಹಣ ಜಮಾ ಆಗುತ್ತೆ ಅನ್ನೋ ನಂಬಿಕೆ ಇನ್ನೂ ಸಹ ಇಟ್ಕೊಂಡಿವ್ರಿ, ಖಂಡಿತವಾಗ್ಲೂ ಜಮಾ ಆಗುತ್ತೆ. ಓಕೆನಾ? ಇನ್ನು 11ನೇ ಕಂತು ನೋಡೋಣ, ಈಗ ಎಲೆಕ್ಷನ್ ಫಲಿತಾಂಶ ಬಂದ ಮೇಲೆ ಬರ್ಬೋದು. ಖಂಡಿತವಾಗ್ಲೂ ಆ ದಿನಾಂಕವನ್ನು ಕೂಡ ಅಪ್ಡೇಟ್ ಮಾಡಿ ಖಂಡಿತವಾಗ್ಲೂ ತಿಳಿಸ್ಕೊಡೋ ಕೆಲಸ ಮಾಡ್ತೀನಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಪ್ರತಿಯೊಬ್ಬರು ವೀಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you guys. ಇದಾಗಿತ್ತು ಈ ಕ್ಷಣದ ಮಾಹಿತಿ. Thank you so much for watching.